ಹಾಯ್ ನನ್ನ ಹಿತೈಷಿಗಳೇ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Shyla Kannadathi ಚಾನಲ್ಗೆ ಸ್ವಾಗತ. ಎಲ್ಲರೂ ಕೇಳಿದ್ದೀರಾ ನಿಂಬೆಹಣ್ಣು ದೀಪ ಯಾವಾಗ ಹಚ್ಚೋದು, ಹೇಗೆ ಹಚ್ಚೋದು ಅಂತ. ಅದ್ರ ಬಗ್ಗೆ ಇವತ್ತು ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ, ಯಾವ ರೀತಿ ಹಚ್ಚಬೇಕು, ಹೇಗೆ ಹಚ್ಚಬೇಕು ಅಂತ. ನಾಳೆ ಆಷಾಢ ಶುಕ್ರವಾರ. ಸಾಕಷ್ಟು ಜನ ಪೂಜೆಗಳ ಬಗ್ಗೆ ಪ್ಲ್ಯಾನ್ ಮಾಡ್ಕೊಂಡಿರ್ತೀರ. ಇನ್ನು ಕೆಲವರು ದೀಪಾರಾಧನೆಯನ್ನು ಮಾಡಬೇಕು ಅಂತ ರೆಡಿ ಮಾಡ್ಕೊಂಡಿರ್ತೀರ. ಅದು ತುಂಬಾ ಒಳ್ಳೆಯದು ಸ್ನೇಹಿತರೆ. ಆಷಾಢ ಮಾಸದಲ್ಲಿ ಈ ರೀತಿ ವ್ರತಗಳು ಮಾಡೋದ್ರಿಂದ, ಪೂಜೆಗಳು, ದೀಪಾರಾಧನೆಯನ್ನು ಮಾಡೋದು ತುಂಬಾ ಒಳ್ಳೆಯ ಸಮಯ ಅಂತ ಹೇಳ್ಬೋದು. ನಾವು ಸಂಕಲ್ಪ ಮಾಡಿಕೊಂಡು ಐದು ವಾರ, ಮೂರು ವಾರ, ಒಂಬತ್ತು ವಾರ ಈ ರೀತಿ ಮಾಡೋಕ್ಕಾಗಿಲ್ಲ ಅಂದರೂ ಕೂಡ ಒಂದೇ ಒಂದು ವಾರ ಮಾಡಿದ್ರೂ ಕೂಡ ಒಳ್ಳೆ ಒಳ್ಳೆ ಫಲಗಳೇ ಸಹ ನಮಗೆ ದೊರಕುತ್ತೆ. ಯಾವ ರೀತಿ ಮಾಡಬೇಕು ಅನ್ನೋದನ್ನು ಇವಾಗ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ಕೆಲವೊಂದು ದೀಪಗಳನ್ನು ಮನೆ ಒಳಗೆ ಹಚ್ಬೋದು, ಇನ್ನು ಕೆಲವೊಂದನ್ನು ಮನೆ ಹೊರಗಡೆ ಅಥವಾ ದೇವಸ್ಥಾನದಲ್ಲಿ ದೇವಸ್ಥಾನದಲ್ಲೇ ಹಚ್ಚಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಿಂಬೆಹಣ್ಣು ದೀಪವನ್ನು ದೇವಸ್ಥಾನದಲ್ಲೇ ಹಚ್ಚಬೇಕು ಸ್ನೇಹಿತರೆ. ಅದರಲ್ಲೂ ರಾಹು ಕಾಲದಲ್ಲಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚಿದ್ರೆ ತುಂಬಾ ತುಂಬ ಒಳ್ಳೆಯದು ಸ್ನೇಹಿತರೆ. ಶುಕ್ರವಾರ ಬೆಳಗ್ಗೆ ಹತ್ತುವರೆಯಿಂದ ಹನ್ನೆರಡೂವರೆ ತನಕ ರಾಹುಕಾಲ ಇದ್ದೇ ಇರುತ್ತೆ ಸ್ನೇಹಿತರೆ. ಶುಕ್ರವಾರದ ದಿವಸ ಕೆಲವೊಂದು ಸತಿ ಐದು ಹತ್ತು ನಿಮಿಷ ಹಿಂದೆ ಮುಂದೆ ಆಗ್ಬೋದು. ಅದನ್ನು ನೀವು ಕ್ಯಾಲೆಂಡ್ರಲ್ಲಿ ನೋಡಿಕೊಂಡು ಶುರು ಮಾಡ್ಬೋದು. ಬೆಳಗ್ಗೆ ಹತ್ತುವರೆಯಿಂದ ನೀವು ದೇವಸ್ಥಾನದಲ್ಲಿ, ದೇವಿ ದೇವಸ್ಥಾನಗಳಲ್ಲಿ ಈ ರೀತಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚೋದು ತುಂಬಾ ಒಳ್ಳೆಯದು. ಒಬ್ರೊಬ್ಬರು ಒಂದೊಂದು ರೀತಿಯಲ್ಲಿ ಹಚ್ಚುತ್ತಾರೆ. ಕೆಲವರು ಮನೆಯಲ್ಲೇ ರೆಡಿ ಮಾಡಿಕೊಂಡು ತಗೊಂಡು ಹೋಗ್ತಾರೆ, ಅಲ್ಲಿ ಹೋಗಿ ದೀಪ ಹಚ್ಚುತ್ತಾರೆ. ಕೆಲವರು ಅಲ್ಲೇ ದೀಪ ಹಚ್ಚುತ್ತಾರೆ, ಕೆಲವರು ಮ ಅಲ್ಲೇ ದೇವಸ್ಥಾನದಲ್ಲೇ ಕೂತ್ಕೊಂಡು ತುಪ್ಪ, ತುಪ್ಪದ ಬತ್ತಿ, ಅರಿಶಿಣ, ಕುಂಕುಮ, ಹೂವು, ಪ್ಲೇಟು ಎಲ್ಲವನ್ನು ತಗೊಂಡು ಹೋಗಿ ಅಲ್ಲೇ ಕೂತ್ಕೊಂಡು ದೀಪಾರಾಧನೆಯನ್ನು ಮಾಡ್ತಾರೆ. ಆದರೆ ಮನೆಯಿಂದ ಹೊರಡುವಾಗ ನೀವು ಯಾವ ರೀತಿ ರೆಡಿಯಾಗಿ ಹೋಗಬೇಕು? ಆದಷ್ಟು ನೀವು ರೇಷ್ಮೆ ಸೀರೆಯನ್ನು ಉಟ್ಕೊಂಡೋಗಿ. ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂತಂದರೆ, ರೇಷ್ಮೆಗೆ ಆಕರ್ಷಣಾ ಶಕ್ತಿ ಹೆಚ್ಚಿರುತ್ತೆ. ಯಾಕೆ ಅಂತಂದರೆ ಒಳ್ಳೆ ಪಾಸಿಟಿವ್ ಎನರ್ಜಿ ಆಕರ್ಷಣೆಯಿಂದ ಮಾಡುತ್ತೆ. ಆದ್ದರಿಂದ ರೇಷ್ಮೆ ಸೀರೆಯನ್ನೇ ಉಟ್ಕೊಂಡೋಗಿ. ರೇಷ್ಮೆ ಸೀರೆ ಇಲ್ಲ ಅಂತ ಅನ್ನೋರು ಒಳ್ಳೆ ಕಾಟನ್ ಸೀರೆಯನ್ನು ಅಥವಾ ಬಾರ್ಡ್ರ್ ಸೀರೆಯನ್ನು ಉಟ್ಕೊಂಡೋಗಿ ಸ್ನೇಹಿತರೆ. ಏ ಸೀರೆ ಉಟ್ಕೊಂಡು ಹೋಗಬೇಕು ಅನ್ನೋದು ಏನು ನಿಯಮವಿಲ್ಲ ಸ್ನೇಹಿತರೆ. ನಿಮ್ಮ ಹತ್ರ ಕಾಟನ್ ಸೀರೆ ಇದ್ದರೂ ಸಹ ನೀವು ಉಟ್ಕೊಂಡು ದೀಪ ಹಚ್ಬೋದು. ಆದಷ್ಟು ಬಾರ್ಡ್ರು ಅಂತ ಸೀರೆ ಉಟ್ಕೊಂಡೋಗಿ ದೀಪ ಹಚ್ಚಿದ್ರೆ ತುಂಬಾ ಶ್ರೇಷ್ಠ ಸ್ನೇಹಿತರೆ. ಪ್ರತಿಯೊಂದಕ್ಕೂ ಸಹ ಒಂದೊಂದು ನಿಯಮ ಅಂತ ಇರುತ್ತಲ್ಲ, ಪೂರ್ತಿಯಾಗಿ ಪಾಲಿಸೋಕ್ಕಾಗಿಲ್ಲ ಅಂದ್ರೂ ಕೆಲವೊಂದನ್ನಾದ್ರೂ ಪಾಲಿಸ್ಬೇಕು. ಆವಾಗಲೇ ನಮಗೆ ಪೂರ್ಣವಾದ ಫಲ ದೊರಕೋದು. ತುಂಬ ಕಷ್ಟ ಇದೆ ಅಂತ ಹೇಳಿ ತುಂಬ ಹಳೆ ಬಟ್ಟೆಯನ್ನು ಹಾಕ್ಕೊಂಡು ಹೋಗೋದು ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ದೇವಸ್ಥಾನಕ್ಕೆ ಹೋಗುವಾಗ ಆದಷ್ಟು ಚೆನ್ನಾಗಿರುವಂಥ ಬಟ್ಟೆ, ಶುಭ್ರವಾಗಿರುವ ಬಟ್ಟೆಗಳನ್ನೇ ಧರಿಸಿ ಸ್ನೇಹಿತರೆ. ಈ ರೀತಿ ರೇಷ್ಮೆ ವಸ್ತ್ರ ಸೀರೆ ಆದರೂ ಪರವಾಗಿಲ್ಲ, ಹಳೇದಾದರೂ ಸಹ ಪರವಾಗಿಲ್ಲ ಸ್ನೇಹಿತರೆ. ರೇಷ್ಮೆ ಬಟ್ಟೆಗಳಿಗೆ, ಚಿನ್ನದ ಆಭರಣಗಳಿಗೆ ಯಾವುದೇ ರೀತಿಯ ದೋಷ ಇರುವುದಿಲ್ಲ. ಯಾವುದೇ ರೀತಿಯ ಮೈಲಿಗೆ ಅನ್ನೋದು ಸಹ ಈ ರೇಷ್ಮೆಗೆ ಆಗಲಿ ಚಿನ್ನಕ್ಕೆ ಆಗಲಿ ಇಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಆದಷ್ಟು ನೀವು ಆರ್ಟಿಫಿಷಿಯಲ್ ಒಡವೆಗಳನ್ನು ಹಾಕೊಳ್ಳೋದು ಕಮ್ಮಿ ಮಾಡಿ ಸ್ನೇಹಿತರೆ. ಸಣ್ಣದಾದರೂ ಪರವಾಗಿಲ್ಲ ಸ್ನೇಹಿತರೆ, ಚಿನ್ನದ್ದು ಓಲೆ ಹಾಕ್ಕೊಂಡು ಹೋಗೋದು, ಕೈ ತುಂಬ ಬಳೆ ಹಾಕೋದು, ರೇಷ್ಮೆ ಬಟ್ಟೆಗಳನ್ನು ಹಾಕ್ಕೊಂಡು ಹೋಗೋದು ತುಂಬಾ ಒಳ್ಳೆಯದು ಸ್ನೇಹಿತರೆ. ರೇಷ್ಮೆ ಸೀರೆ ಇಲ್ಲ ಅನ್ನೋರು ನಿಮ್ಮ ಹತ್ರ ಇರೋದ್ರಲ್ಲೇ ಚೆನ್ನಾಗಿರೋ ಸೀರೆನ ಉಟ್ಕೊಂಡೋಗಿ ಸ್ನೇಹಿತರೆ. ಅದೆಲ್ಲ ನಿಮ್ಮ ಶಕ್ತಿ ಅನುಸಾರವಾಗಿ. ಮತ್ತು ನೀವು ಎಷ್ಟು ವಾರ ದೀಪಾರಾಧನೆ ಮಾಡ್ತೀರಾ ಅದನ್ನು ನೀವು ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗುತ್ತೆ. ಮೂರು ವಾರನ ಅಥವಾ ಐದು ವಾರನ ಇಲ್ಲ ಎಂಟು ವಾರನ, ಇಲ್ಲ ಅಂದರೆ ನೀವು ಒಂದೇ ವಾರ ಮಾಡ್ತೀನಿ ಅಂದರೂ ಪರವಾಗಿಲ್ಲ ಸ್ನೇಹಿತರೆ. ಮೊದಲು ಸಂಕಲ್ಪ ಮಾಡ್ಕೊಳ್ಬೇಕು. ಕೆಲವರು ದೀಪ ಲೆಕ್ಕ ಇಟ್ಕೊತಾರೆ, ಕೆಲವರು ನಿಂಬೆಹಣ್ಣನ್ನು ಲೆಕ್ಕ ಇಟ್ಕೊತಾರೆ. ಒಂದು ನಿಂಬೆಹಣ್ಣಲ್ಲಿ ಎರಡು ದೀಪ ಆಗುತ್ತೆ ಅಲ್ವಾ? ಅದೇ ರೀತಿಯೇ ಮೊದಲನೇ ವಾರಕ್ಕೆ ಒಂದು ನಿಂಬೆಹಣ್ಣು, ಎರಡನೇ ವಾರಕ್ಕೆ ಎರಡು ನಿಂಬೆಹಣ್ಣು, ಮೂರನೇ ವಾರಕ್ಕೆ ಮೂರು, ನಾಲ್ಕನೇ ವಾರಕ್ಕೆ ನಾಲ್ಕು, ಐದನೇ ವಾರಕ್ಕೆ ಐದು, ಹೀಗೆ ನಿಂಬೆಹಣ್ಣಿನ ಲೆಕ್ಕವನ್ನು ಸಹ ಇಟ್ಕೊತಾರೆ ಅಥವಾ ದೀಪಗಳನ್ನು ಲೆಕ್ಕ ಇಟ್ಕೊತಾರೆ. ಸ್ಟಾರ್ಟಿಂಗಿಂದನೂ ಎರಡೇ ದೀಪವನ್ನು ಹಚ್ಚೋದು, ಇಲ್ಲ ಅಂದರೆ ಸ್ಟಾರ್ಟಿಂಗಿಂದ ಐದು, ಎಂಟು, ಹದಿನಾರು ಹೀಗೆ ಅದು ನಿಮ್ಮ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ನೀವು ಎಷ್ಟು ದೀಪ ಬೇಕಾದರೂ ಹಚ್ಬೋದು, ಅದು ನಿಮ್ಮ ಶಕ್ತಿ ಅನುಸಾರವಾಗಿ. ಅಥವಾ ನೀವು ಸ್ಟಾರ್ಟಿಂಗಿಂದನೇ ಐದು ದೀಪವನ್ನು ಹಚ್ಬೋದು. ಸಂಕಲ್ಪ ಮಾಡಿಕೊಂಡ್ರೆ ಮೂರು ನಿಂಬೆಹಣ್ಣನ್ನು ಮನೆಯಲ್ಲೇ ತೊಳೆದು ತಗೊಂಡು ಹೋಗಬೇಕಾಗುತ್ತೆ ಸ್ನೇಹಿತರೆ. ದೇವಸ್ಥಾನದಲ್ಲೇ ಕೂತ್ಕೊಂಡು ಮಧ್ಯಕ್ಕೆ ಸರಿಯಾಗಿ ಅದನ್ನು ಕಟ್ ಮಾಡಿ, ಜೊತೆಗೆ ಒಂದು ಕವರನ್ನು ಸಹ ತಗೊಂಡೋಗಿ, ಆ ನಿಂಬೆಹಣ್ಣು ಹುಳಿಯೆಲ್ಲ ಹಿಂಡ್ತೀರಲ್ಲ, ಅಲ್ಲಿ ಡಸ್ಟ್ಬಿನ್ಗಳು ಇಟ್ಟಿರ್ತಾರೆ, ಅಲ್ಲಿ ನಿಂಬೆಹಣ್ಣು ರಸ ಹಿಂಡಿರ್ತೀರಲ್ಲ ಎಲ್ಲ ಕವರ್ಗೆ ಅದನ್ನು ತಗೊಂಡೋಗಿ ಅಲ್ಲಿ ಹಾಕಿ ಸ್ನೇಹಿತರೆ. ಇಲ್ಲ ಅಂದರೆ ನೀವು ಆ ನಿಂಬೆಹಣ್ಣು ರಸನ ಯಾವ್ದಾರ ಬುಡಕ್ಕೆ ಸಹ ನೀವು ಹಾಕ್ಬೋದು. ಮನೆಯಲ್ಲೇ ದೀಪವನ್ನು ರೆಡಿ ಮಾಡ್ಕೊಂಡು ಹೋಗ್ತೀರಾ ಅಂದರೆ ನಿಂಬೆಯ ಹುಳಿ ರಸ ಏನಿರುತ್ತೆ ಅದನ್ನು ಯಾವ್ದಾರ ಗಿಡಕ್ಕೆ ಹಾಕಿ, ಅಥವಾ ಯಾರು ತುಣಿದೇ ಇರೋ ಜಾಗಕ್ಕೆ ಆ ನಿಂಬೆ ರಸವನ್ನು ಚೆಲ್ಲಬಹುದು. ದೇವಸ್ಥಾನದಲ್ಲಾದರೆ ಡಸ್ಟ್ಬಿನ್ ಇಟ್ಟಿರ್ತಾರೆ, ಅಲ್ಲಿಗೆ ನೀವು ಆ ರಸನ ಚೆಲ್ಬೋದು. ಈ ರೀತಿ ದೀಪಾರಾಧನೆಯನ್ನು ಶುರು ಮಾಡೋಕ್ಕಿಂತ ಮೊದಲು ಬೆಳಗ್ಗೆ ನಿಮ್ಮ ಮನೆಯಲ್ಲಿ ಪೂಜೆ ಮಾಡಿ ನಿಮ್ಮ ಮನೆ ದೇವರ ಹತ್ರ ಪ್ರಾರ್ಥನೆಯನ್ನು ಮಾಡಿಕೊಂಡು, ಇವತ್ತಿಂದ ನಾನು ನಿಂಬೆಹಣ್ಣಿನ ದೀಪವನ್ನು ಶುರು ಮಾಡ್ತಾ ಇದ್ದೀನಿ, ಇಂಥದ್ದೊಂದು ಸಮಸ್ಯೆ ಇದೆ, ಅದು ಬಗೆಹರಿಬೇಕು, ಇಷ್ಟು ವಾರ ಇಷ್ಟು ದೀಪವನ್ನು ಹಚ್ಚುತ್ತೀನಿ ಅಂತ ಮೊದಲು ಮನೆಯಲ್ಲಿ ಬೇಡ್ಕೊಳ್ಳಿ. ಗಣಪತಿ ಹತ್ರ, ನಿಮ್ಮ ಮನೆ ದೇವರ ಹತ್ರ. ನೀವು ಫಸ್ಟು ಮನೆ ದೇವರ ಹತ್ರ ಬೇಡಿಕೊಂಡು ಅಪ್ಪಣೆ ತಗೊಂಡು ಆಮೇಲೆ ನೀವು ಯಾವ ದೇವರಿಗೆ ದೀಪ ಹಚ್ಚುತ್ತೀರಾ ಆ ದೇವಿನೂ ಕೂಡ ನೀವು ಮನೆಯಲ್ಲೇ ಸಂಕಲ್ಪ ಮಾಡ್ಕೊಳ್ಬೇಕು. ಕೆಲವು ಸತಿ ಏನಾಗುತ್ತೆ ಅಂದರೆ, ನಾವು ದೇವಸ್ಥಾನಕ್ಕೆ ಹೋಗಿರ್ತೀವಿ, ಏನು ಕೇಳಬೇಕು ಅಂದ್ಕೊಂಡಿರ್ತೀವೋ ನಾವು ಅದನ್ನು ಕೇಳೋಕ್ಕಾಗಲ್ಲ. ಏನು ಅಂತಂದರೆ ಜನ ರಶ್ ಇರ್ತಾರೆ, ದೇವಿನ ನೋಡಿ ದೇವಿನ ಕಣ್ ತುಂಬಿಸ್ಕೊಳ್ಳೋಕ್ಕೆ ಸಮಯ ಇರೋದಿಲ್ಲ, ಇನ್ನು ನಮ್ಮ ಬೇಡಿಕೆಯನ್ನು ಹೇಳ್ಕೊಳ್ಳೋಕ್ಕೆ ಆಗೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ದೇವಸ್ಥಾನಕ್ಕೆ ಹೋದಾಗ ದೇವಿಯ ಅಲಂಕಾರವನ್ನು, ದೇವಿಯನ್ನು ಕಣ್ತುಂಬ ಮನಸ್ಸಿನಲ್ಲಿ ಕಣ್ತುಂಬ ದೇವಿಯನ್ನು ತುಂಬ್ಕೊಳ್ಳಿ ಸ್ನೇಹಿತರೆ. ಅಮ್ಮನ ಮುಂದೆ ನಿಂತಿಕೊಂಡು ವರದಿ ಒಪ್ಪಿಸ್ಬಾರ್ದು ಯಾವಾಗ್ಲೂ, ಅದಕ್ಕೆ ಅಂತಲೇ ಸಮಯ ಇರುತ್ತೆ. ನೀವು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನೀವು ದಾರಿ ಉದ್ದಕ್ಕೂ ನೀವೇನು ಕೇಳ್ಕೊಬೇಕು ಅಂದ್ಕೊಂಡಿದ್ದೀರೋ ಅದು ದಾರಿ ಉದ್ದಕ್ಕೂ ಹೇಳ್ಕೊಂಡು ಹೋಗ್ಬೋದು ಸ್ನೇಹಿತರೆ. ನಿಮ್ಮ ಮನಸ್ಸಲ್ಲಿರುವ ಸಮಸ್ಯೆಯನ್ನು ಹೇಳ್ಕೊಂಡು ನೀವು ದೇವಸ್ಥಾನಕ್ಕೆ ಹೋಗ್ಬೋದು. ಅಕ್ಕಪಕ್ಕದವ್ರ ಹತ್ರ ನಾವು ಮಾತಾಡಿಕೊಂಡು ಬೇಡದೋಗಿದ್ದ ವಿಚಾರವನ್ನು ಮಾತಾಡಿಕೊಂಡು ಹೋಗೋದಕ್ಕಿಂತ ನಿಮ್ಗೇನು ಕೆಲಸ ಆಗಬೇಕಾಗಿದೆ, ನಿಮ್ಮ ಸಮಸ್ಯೆ ಏನಿದೆ ಅದನ್ನು ಮನಸ್ಸಲ್ಲೇ ದೇವಿನ ನೆನೆಸ್ಕೊಂಡು ದೇವಿ ಜೊತೆ ಮಾತಾಡ್ಕೊಂಡು ಹೋಗ್ಬೋದು. ಇದು ತುಂಬಾ ಒಳ್ಳೆಯದು ಸ್ನೇಹಿತರೆ. ನೀವು ದೇವಸ್ಥಾನಗಳಲ್ಲಿ ಈ ರೀತಿ ದೀಪಾರಾಧನೆಗೆ ಆಗಲಿ ದರ್ಶನಕ್ಕೆ ಆಗಲಿ ಹೋಗ್ತೀವಿ ಅಂದಾಗ ಜೊತೆಗೆ ಯಾರಾದ್ರು ಬರಲೇಬೇಕು ಅಂತ ಕಾಯಬೇಡಿ ಸ್ನೇಹಿತರೆ. ಆದಷ್ಟು ಒಬ್ರೊಬ್ಬರೇ ಹೋಗೋದಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. ಆಗ ನಾವು ಬೇಡದೋಗಿದ್ದ ವಿಚಾರವನ್ನು ಮಾತಾಡೋಕ್ಕೆ ಯಾರೂ ನಮಗೆ ಸಿಕ್ಕಿರಲ್ಲ ಸ್ನೇಹಿತರೆ. ಆಗ ಬೇಡದೇ ಇರೋ ಕಡೆ ನಮ್ಮ ಗಮನ ಹೋಗೋದಿಲ್ಲ, ನಮ್ಮ ಮನಸ್ಸಿನಲ್ಲಿ ಏಕಾಗ್ರತೆ ಇರುತ್ತೆ. ನಾವು ಏನು ಕೆಲ್ಸಕ್ಕೆ ಬಂದಿದ್ದೀವಿ, ನಾವು ಏನು ಮಾಡಬೇಕು ಅನ್ನುವಂತಹ ಜವಾಬ್ದಾರಿ ನಮಗೆ ಹೆಚ್ಚಾಗಿರುತ್ತೆ. ಅಂದರೆ ನಮ್ಮ ಸುತ್ತ ಮನಸ್ಸು ಎಚ್ಚರಿಸುತ್ತೆ ನಮ್ಮನ್ನು. ನೀನು ಬಂದಿರೋದು ಈ ಕೆಲಸಕ್ಕೆ, ನೀವು ಇದನ್ನು ದೇವ್ರ ಹತ್ರ ಕೇಳಬೇಕು, ನೀನು ಇದನ್ನು ಮಾಡಬೇಕು. ನಮ್ಮ ಸೂಕ್ತ ಮನಸ್ಸು ನಮ್ಮನ್ನು ಎಚ್ಚರಿಸುತ್ತೆ. ಯಾಕೆ ಅಂದರೆ ಅಲ್ಲಿ ನಮ್ಮ ಗಮನನ ಬೇರೆ ಕಡೆ ಸೆಳೆಯೋದಕ್ಕೆ ನಮ್ಮ ಜೊತೆ ಯಾರೂ ಇರೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ. ನಾವು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ಅಕ್ಕಪಕ್ಕ, ನಮ್ಮ ಸುತ್ತಮುತ್ತ ನಮ್ಮ ವಾತಾವರಣ ಹೇಗಿರುತ್ತೋ ಅದೇ ಎನರ್ಜಿ ನಮಗೆ ಸಿಕ್ಕುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಯಾವಾಗಲೂ ದೇವಸ್ಥಾನಕ್ಕೆ ಹೋದಾಗ ತುಂಬ ಅಳೋದು, ತುಂಬ ನೆಗೆಟಿವ್ ಆಗಿ ಮಾತಾಡೋದು, ಇಂಥವರಿಂದ ದೂರ ಇರೋದು ಒಳ್ಳೆಯದು. ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ರೆ ಒಬ್ರೊಬ್ಬರೇ ಹೋಗಿ ಸ್ನೇಹಿತರೆ. ದೂರ ಇರೋ ದೇವಸ್ಥಾನಗಳಿಗೆ ಫ್ಯಾಮಿಲಿ ಜೊತೆ, ಫ್ರೆಂಡ್ ಜೊತೆ ಬೇ ಬೇಡ ಅಂತ ಹೇಳೋಕ್ಕಾಗಲ್ಲ. ಆದರೆ ಈ ರೀತಿ ಹತ್ರ ಇರೋ ದೇವಸ್ಥಾನಕ್ಕೆ ಏನಾದರೂ ವಿಶೇಷವಾದ ಪೂಜೆ ಮಾಡಿಸೋದೇ ಆಗಲಿ, ದೀಪಾರಾಧನೆಗಳು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಒಬ್ರೊಬ್ಬರೇ ಹೋಗಿ ತುಂಬಾ ಒಳ್ಳೆಯದು. ಆಗ ನಿಮಗೆ ಆಗುವಂಥ ಫೀಲಿಂಗು ನೀವು ಅನುಭವಿಸಿ ಹೇಳ್ತೀರಾ, ನಿಮಗೆ ಅದು ಅನುಭವ ನಿಮಗೆ ಗೊತ್ತಾಗುತ್ತೆ. ಮಾತು ಶುರು ಮಾಡಿದ್ರೆ ಎಲ್ಲಿಂದ ಎಲ್ಲಿಗೋ ಹೋಗುತ್ತೆ ಸ್ನೇಹಿತರೆ. ನೀವು ದೀಪ ಹಚ್ಚೋಕ್ಕೆ ಹೋಗುವ ದಿನ ಮೊದಲು ಮನೆಯಲ್ಲಿ ಪೂಜೆ ಮಾಡಿ, ನೀವು ಚೆನ್ನಾಗಿ ರೆಡಿಯಾಗಿ ಸ್ನೇಹಿತರೆ. ಮೊದಲು ನಿಂಬೆಹಣ್ಣನ್ನು ಮನೆಯಲ್ಲೇ ತೊಳ್ಕೊಳ್ಳಿ, ತೊಳ್ಕೊಂಡು ಹೋಗಿ ತುಂಬಾ ಒಳ್ಳೆಯದು. ಮನೆಯಲ್ಲೇ ತೊಳ್ಕೊಂಡು ಏನೇನು ಸಾಮಗ್ರಿಗಳು ಬೇಕು ತಗೊಂಡೋಗಿ, ನಿಂಬೆಹಣ್ಣು, ನಿಂಬೆಹಣ್ಣು ಕುಯ್ಯೋಕ್ಕೆ ಚಾಕು, ದೀಪ ಹಚ್ಚೋದಕ್ಕೆ ಗಂಧದ ಕಡ್ಡಿ, ಬೆಂಕಿಪಟ್ಟಣ, ತುಪ್ಪದ ಬತ್ತಿಗಳು, ಅರಿಶಿಣ, ಕುಂಕುಮ, ಹೂವು, ಪ್ಲೇಟು. ನಿಂಬೆಹಣ್ಣಿನ ಕೆಳಗೆ ಸ್ವಲ್ಪ ಅಕ್ಕಿ ಹಾಕಿ ಅಥವಾ ಹೂವಾದರೂ ಹಾಕಿ ಸ್ನೇಹಿತರೆ. ಅದ್ರ ಮೇಲೆ ನಿಂಬೆಹಣ್ಣಿಟ್ಟು ದೀಪ ಹಚ್ಚಬೇಕಾಗುತ್ತೆ. ಇದನ್ನೆಲ್ಲನೂ ಕೂಡ ಸಿದ್ಧತೆ ಮಾಡಿಕೊಂಡು ತೊಗೊಂಡೋಗಿ ದೇವಸ್ಥಾನ ಹತ್ರ ಹೋದ್ಮೇಲೆ ಮೊದಲು ಅಮ್ಮನವ್ರ ಹತ್ರ ಪ್ರಾರ್ಥನೆ ಮಾಡಿ, ಇವತ್ತಿಂದ ನಾನು ದೀಪಾರಾಧನೆಯನ್ನು ಶುರು ಮಾಡ್ತಾಯಿದ್ದೀನಿ ಅಮ್ಮ, ನನಗೆ ಇಂಥ ಸಮಸ್ಯೆ ಇದೆ, ಬಗೆಹರಿಸು ತಾಯಿ ಅಂತ ಬೇಡ್ಕೊಳ್ಳಿ. ನೀವು ದೇವಸ್ಥಾನದ ಒಳಗೋಗಿ ಸಹ ಕೇಳ್ಕೊಬೋದು, ಇಲ್ಲ ಗರ್ಭಗುಡಿ ಮುಂದೆ ನಿಂತ್ಕೊಂಡಾದ್ರೂ ಸಹ ನೀವು ಕೇಳ್ಕೊಳ್ಬಹುದು. ಗರುಡಗಂಬ ಇರುತ್ತಲ್ಲ, ಅಲ್ಲಿ ನೀವು ಕೇಳ್ಕೊ ನಿಂತ್ಕೊಂಡು ಸಹ ಕೇಳ್ಕೊಬೋದು. ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ಕೆಲವರು ವಿಶೇಷವಾಗಿ ಚೀಟಿ ತಗೊಂಡಿದ್ದೀವಿ, ಮುನ್ನ ಮುಂದೆಗಡೆ ಬಿಡ್ತಾರೆ. ಮುಂದೆ ಬಿಟ್ಟಿದ ತಕ್ಷಣ ದೇವರು ಅವರನ್ನೇ ನೋಡಲ್ಲ, ಆ ಥರ ತಿಳ್ಕೊಳ್ಬೇಡಿ ಸ್ನೇಹಿತರೆ. ದೇವರಿಗೆ ಯಾವಾಗಲೂ ಅಷ್ಟೇ ದೂರದೃಷ್ಟಿ ಜಾಸ್ತಿ ಇರುತ್ತೆ. ಅದರಲ್ಲೂ ಹೆಣ್ಣು ದೇವರಂತೂ ದೂರದಿಂದ ಬರೋ ಹೆಣ್ಮಕ್ಳ ಮೇಲೆ ತುಂಬಾ ದೃಷ್ಟಿ ಇಟ್ಟಿರ್ತಾಳೆ ಅಮ್ಮ. ಯಾವಾಗ್ಲೂ ದೂರದೃಷ್ಟಿ ಜಾಸ್ತಿ, ಯಾರು ನನ್ನನ್ನು ನೋಡ್ತಾ ಇದ್ದಾರೆ, ಯಾರು ನನ್ನನ್ನು ನೆನೆಸ್ತಾ ಇರ್ತಾಳೆ ಅಂತ ಗಮನಿಸ್ತಾ ಇರ್ತಾಳೆ. ಅಮ್ಮನಿಗೆ ಯಾವಾಗ್ಲೂ ದೂರದೃಷ್ಟಿ ಜಾಸ್ತಿ. ಎದುರುಗಡೆ ಗರುಡ ಗಂಬದ ಮೇಲೆ ಮೇಲೇ ಇರುತ್ತೆ ದೃಷ್ಟಿ. ಆ ಕಂಬದ ಹತ್ರ ನಿಂತ್ಕೊಂಡು ನೀವು ನೀವು ಏನೇ ಕೇಳ್ಕೊಳ್ಳಿ, ಅದು ತುಂಬ ಬೇಗನೆ ಈಡೇರುತ್ತೆ ಸ್ನೇಹಿತರೆ. ಹಾಗಾಗಿ ಕಂಬದ ಹತ್ರ ನಿಂತ್ಕೊಂಡು ಅಮ್ಮನವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಆಮೇಲೆ ದೀಪವನ್ನು ಹಚ್ಚಿ. ಮೊದಲು ಗಣಪತಿ ದೇವನಿಗೆ ಆರ್ಪಿ ಆರತಿಯನ್ನು ಮಾಡಬೇಕಾಗುತ್ತೆ. ಗಣಪತಿಗೆ ಆರತಿ ಮಾಡಿ, ಅಂದರೆ ಕೆಲವರು ನಿಂಬೆಹಣ್ಣಿನ ದೀಪವನ್ನು ತೋರಿಸ್ಬಾರ್ದು ಅಂತ ಹೇಳ್ತಾರೆ. ಆದರೆ ಒಂದೇ ದೇವರು ದೇವಸ್ಥಾನದಲ್ಲಿ ಗಣಪತಿ ಇದ್ದರೆ, ದುರ್ಗಾದೇವಿ ಎಲ್ಲರೂ ಇದ್ದಾಗ ತೋರಿಸ್ಬೋದು, ಏನೂ ತೊಂದರೆ ಆಗೋದಿಲ್ಲ. ಸಪ್ರೇಟಾಗಿ ಗಣೇಶನ ದೇವಸ್ಥಾನ ಇರುತ್ತಲ್ಲ, ಅಲ್ಲಿ ನೀವು ನಿಂಬೆಹಣ್ಣಿನ ದೀಪ ಹಚ್ಚೋ ಹಾಗಿಲ್ಲ. ಗಣಪತಿಗೆ ಸಾಮಾನ್ಯವಾಗಿ ಎಲ್ಲರೂ ಬೆಲ್ಲದ ದೀಪನೇ ಹಚ್ಚೋದು ಜಾಸ್ತಿ. ಗಣಪತಿಗೆ ಆರತಿ ಮಾಡಿ ಆಮೇಲೆ ಅಮ್ಮನವರಿಗೆ ಆರತಿ ಮಾಡಬೇಕು. ಮೂರು ಸಲ ಪ್ರದಕ್ಷಿಣೆ ಹಾಕಿ ಆಮೇಲೆ ಆ ದೀಪಗಳನ್ನು ತಗೊಂಡು ಬಂದು ನಿಂಬೆಹಣ್ಣಿನ ದೀಪ ಇಡೋಕ್ಕೆ ಅಂತಲೇ ಜಾಗ ಮಾಡಿರ್ತಾರಲ್ಲ, ಅಲ್ಲಿ ತಗೊಂಡು ಬಂದು ಇಡಿ. ಆಮೇಲೆ ನೀವು ಮತ್ತೊಂದು ಸಲ ಅಮ್ಮನವ್ರನ್ನ ದರ್ಶನ ಮಾಡೋಕ್ಕೆ ಹೋಗಿ ಸ್ನೇಹಿತರೆ. ನೀವು ಹೊರಗಡೆ ಬಂದಮೇಲೆ ಒಂದಿಬ್ರಿಗಾದ್ರೂ ಅರಿಶಿನ ಕುಂಕುಮ ಕೊಡಬೇಕಾಗುತ್ತೆ ಸ್ನೇಹಿತರೆ. ಅವರಿಂದ ನೀವು ಆಶೀರ್ವಾದ ತಗೊಳ್ಬೇಕು. ನೀವು ಮೊದಲನೇ ವಾರನಾದ್ರೂ ಮಾಡಿ, ಕೊನೆ ವಾರ ಆದ್ರೂ ಮಾಡಿ, ಅಥವಾ ನೀವು ದೀಪಾರಾಧನೆ ಶುರು ಮಾಡಿದ್ಮೇಲೆ ವಿಶೇಷವಾದ ದಿನಗಳು ಬಂದರೆ, ಶುಕ್ರವಾರ ದಿನ ತುಂಬಾ ವಿಶೇಷವಾದ ದಿನವಿದ್ದರೆ ಆ ದಿನದಲ್ಲಿ ಇಬ್ರಿಗಾದ್ರೂ ಹೆಣ್ಮಕ್ಳಿಗೆ ಫಲ ತಾಂಬೂಲಗಳನ್ನು ಕೊಟ್ಟು ಏನಾದರೂ ಸಿಹಿ ಪದಾರ್ಥಗಳನ್ನು ಮಾಡ್ಕೊಂಡೋಗಿ ಅವರಿಗೆ ಪ್ರಸಾದವನ್ನು ಹಂಚೋದು. ಈ ಥರ ಎಲ್ಲ ಮಾಡೋದ್ರಿಂದ ಇನ್ನೂ ಬೇಗ ಮತ್ತು ಅಧಿಕವಾಗಿ ನಮಗೆ ದೊರೆಯುತ್ತೆ. ಮತ್ತು ದೀಪಾರಾಧನೆ ಮಾಡ್ತಾಯಿದ್ದೀವಿ ದೇವಸ್ಥಾನದಲ್ಲಿ ತಾನೇ, ಮನೇಲಿ ನಾನ್ ವೆಜ್ ತಿನ್ಬೋದಾ ನೀವೇನಾರ ಕೇಳೋದಾದರೆ, ಯಾರು ದೀಪಾರಾಧನೆ ಮಾಡ್ತೀರೋ ಅವರು ನಾನ್ ವೆಜ್ ತಿನ್ನೋ ಹಾಗಿಲ್ಲ. ನಿಮ್ಮ ಮನೆಯವ್ರಿಗೆ ಬೇಕಾದರೆ ನೀವು ಮಾಡಿಕೊಡ್ಬೋದು. ಅಂದರೆ ಆ ದಿನ ನೀವು ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚಿ ಬಂದ ಮೇಲೆ ಏನೇ ಆದರೂ ವ್ರತ ಅಂತ ಹಿಡಿದ ಮೇಲೆ ಮನೆ ಅಲ್ವಾ, ಮನೆ ಹೊರಗಾಗಲಿ ಮನೆ ಒಳಗಾಗಲಿ ನೀವು ಸಂಕಲ್ಪ ಮಾಡ್ಕೊಂಡು ಶುರು ಮಾಡಿರ್ತೀರಲ್ವ. ಹಾಗಾಗಿ ದಯವಿಟ್ಟು ನೀವು ಮನೆಯಲ್ಲಿ ನಾನ್ ವೆಜ್ಜನ್ನು ಮಾಡಬೇಡಿ ಸ್ನೇಹಿತರೆ. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿರ್ತೀರ, ಅಲ್ಲಿಂದ ಪಾಸಿಟಿವ್ ಎನರ್ಜಿಯನ್ನು ನಿಮ್ಮಲ್ಲಿ ಆಕರ್ಷಣೆ ಆಗಿರುತ್ತೆ. ನೀವು ಮನೆಗೆ ಬಂದಾಗ ಆ ಎನರ್ಜಿ ನಿಮ್ಮ ಮನೆಯಲ್ಲೂ ಸಹ ಇದ್ದೇ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಒಂದು ದಿನ ಬಿಟ್ಟು ಬೇರೆ ದಿನ ನೀವು ಮಾಡಬಹುದು. ಬೇರೆ ದಿನದಲ್ಲಿ ನೀವು ಕೂಡ ನಾನ್ ವೆಜ್ ತಿನ್ಬೋದು. ವ್ರತ ಮುಗಿಯೋವರೆಗೂ ನೀವು ಮಾತ್ರ ತಿನ್ನಲ್ಲ, ಮನೆಯವ್ರಿಗೆ ಮಾತ್ರ ಮಾಡ್ತೀನಿ ಅಂತಂದರೆ ಮನೆಯವರಿಗೆ ಮಾಡಿಕೊಡ್ಬಹುದು. ಮತ್ತು ಇನ್ನೊಂದು ವಿಶೇಷ ಅಂದರೆ ಆ ದಿನ ನೀವು ಬ್ರಹ್ಮಚರ್ಯವನ್ನು ಪಾಲಿಸಬೇಕಾಗುತ್ತೆ. ಯಾವುದೇ ಪೂಜೆ ಆಗಿರಲಿ, ವ್ರತ ಅಂತ ಮಾಡಿದ್ಮೇಲೆ ವಿಶೇಷವಾಗಿ ಆಚರಣೆ ಮಾಡಿರ್ತೀರೋ ಆ ದಿನ ನೀವು ಬ್ರಹ್ಮಚರ್ಯವನ್ನು ಪಾಲಿಸಬೇಕಾಗುತ್ತೆ. ನಿಂಬೆಹಣ್ಣಿನ ದೀಪವನ್ನು ತುಂಬಾ ಸೂಕ್ಷ್ಮ ಸೂಕ್ಷ್ಮವಾದಂತಹ ನಿಮಗೆ ತುಂಬ ಉಪಯೋಗವಾಗುವಂತಹ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ ಅಂತ ತಿಳಿಸ್ ತಿಳ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಸ್ನೇಹಿತರೆ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ನು ಕ್ಲಿಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.